ನಮಸ್ತೆ, ನಾನು ಜಯಂತಿ ಮಾಳ. ನಮಸ್ತೆ ಮಲೆಸ್ವಾದ ಚಾನಲ್ನಿಂದ ತಮಗೆಲ್ಲರಿಗೂ ಸುಸ್ವಾಗತ. ನಾವು ಬೆಳಗ್ಗಿನ ಸಮಯದಿಂದ ಸಂಜೆ ಸಂಜೆ ತನಕವೂ ಒತ್ತಡದಿಂದ ಬದುಕುತ್ತಿದ್ದೇವೆ. ಯಾಕಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸಕ್ಕೆ ಹೋಗಬೇಕು, ಅದಕ್ಕಿಂತ ಮುಂಚೆ ಮನೆ ಕೆಲಸ ಆಗಬೇಕು. ಹಾಗೆ ಏನಾದರೊಂದು ಒತ್ತಡದ ಮನಸ್ಥಿತಿಯನ್ನು ನಾವು ಹೊಂದಿದ್ದೇವೆ. ಅದಕ್ಕಾಗಿ ನಾನೊಂದು ಟಿಪ್ಸ್ ಹೇಳ್ತಾ ಇದ್ದೇನೆ ನಿಮಗೆ. ಅದು ಯಾವುದೆಂದರೆ, ನಾವು ಎದ್ದ ತಕ್ಷಣ ಹಾಸಿಗೆಯಲ್ಲೇ ಕುಳಿತುಕೊಂಡು ಮೊದಲಿಗೆ ನಮ್ಮ ಕೈಗಳ ಅಂಗೈಯನ್ನು ನೋಡುತ್ತಾ, ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅನ್ನುವ ಶ್ಲೋಕವನ್ನು ಹೇಳುತ್ತಾ ಈ ಥರ ಕೈಯನ್ನು ಉಜ್ಜುತ್ತಾ ಅಂಗೈ ಬೆಚ್ಚಗಾಗ್ತಾ ಬರ್ತದೆ. ಒಂದು 5 ಸೆಕೆಂಡು ಸಾಕು. ಆ ಬೆಚ್ಚಗಿನ ಕೈಯನ್ನು ಹೀಗೆ ನಮ್ಮ ಕಣ್ಣಿಗೆ ಒತ್ತಿಕೊಳ್ಳಿ. ನಮ್ಮ ಪೂರ್ವಿಕರು ಈ ಶ್ಲೋಕವನ್ನು ಹೇಳುತ್ತಲೇ ಅವರ ದಿನಚರಿಯನ್ನು ಪ್ರಾರಂಭಿಸುತ್ತಿದ್ದರು. ಈಗೂ ನಾವು ಅವರ ಉತ್ತಮ ಜೀವನವನ್ನು, ಉತ್ತಮ ದಿನಚರಿಯನ್ನು ಓದಿಯೋ ಕೇಳಿಯೋ ಅವರ ಉತ್ತಮ ಬದುಕನ್ನು ನಾವು ತಿಳಿದುಕೊಂಡಿದ್ದೇವೆ. ಈಗೀಗ ಅದೆಲ್ಲ ತುಂಬ ಕಡಿಮೆಯಾಗಿದೆ. ಯಾರು ಎದ್ದ ತಕ್ಷಣ ಈ ಶ್ಲೋಕವನ್ನು ಹೇಳುವುದಿಲ್ಲ. ಹಾಗೆ ಒಟ್ಟಾರೆ ಎದ್ದು ಅವರ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಅದಕ್ಕಾಗಿ ಇವನ್ನು ನಾನು ಈ ವಿಡಿಯೋದಲ್ಲಿ ಇಂತಹ ಒಂದು ಟಿಪ್ಸನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ನಮ್ಮ ಪೂರ್ವಿಕರು ಈ ಶ್ಲೋಕವನ್ನು ಯಾಕೆ ಹೇಳುತ್ತಿದ್ದಾರೆಂದರೆ, ಅವರೆಲ್ಲರೂ ತಮ್ಮ ಕೈಗಳಲ್ಲಿ, ಎಲ್ಲರ ಕೈಗಳಲ್ಲಿಯೂ ತ್ರಿದೇವತೆಗಳು ಲಕ್ಷ್ಮೀ, ಸರಸ್ವತಿ, ಗೌರಿ ಅಂದರೆ ಪಾರ್ವತಿ, ಈ ಮೂರು ದೇವಿಯವರು ವಾಸ ಮಾಡ್ತಾ ಇದ್ದಾರೆ. ಹಾಗೆ ನಾವು ಎದ್ದ ತಕ್ಷಣ ಅವರಿಗೊಂದು ವಂದಿಸುತ್ತಾ, ಅವರನ್ನು ಮನಸ್ಸಿನಲ್ಲಿ ನೆನೆಸುತ್ತಾ ನಮ್ಮ ದಿನಚರಿಯನ್ನು ಪ್ರಾರಂಭಿಸುತ್ತಿದ್ದೇವೆ ಅಂತ ಅವರು ನಂಬಿದ್ದರು. ಹಾಗ ಆ ನಂಬಿಕೆಯಲ್ಲಿ ಅವರ ಜೀವನ ಉತ್ತಮವಾಗಿತ್ತು, ಬದುಕು ಉತ್ತಮವಾಗಿತ್ತು. ಹಾಗೆ ಅದನ್ನು ನಾವು ನಮ್ಮ ಜೀವನದಲ್ಲಿ ಮುಂದುವರಿಸಿಕೊಂಡು ಬಂದರೆ ನಮಗೂ ಅದೇ ರೀತಿ ಆನಂದದ ಸ್ವಾದವನ್ನು ಅನುಭವಿಸಲು ನಾವು ತಯಾರಾಗುತ್ತೇವೆ. ಅದಕ್ಕೋಸ್ಕರ ಈ ಟಿಪ್ಸನ್ನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ. ಈಗ ಕೂಡ ಹಲವಾರು ಜನರು ಅದೇ ರೀತಿಯಲ್ಲಿ ದಿನಚರಿಯನ್ನು ಪ್ರಾರಂಭಿಸುತ್ತಿದ್ದಾರೆ. ಆದರೆ ಕೆಲವರೆಲ್ಲ ಏಕೋ ಇತ್ತೀಚೆಗೆ ತುಂಬ ಕಡಿಮೆಯಾಗಿ ಕಂಡು ಬಂದಿದೆ. ಅದಕ್ಕೋಸ್ಕರ ನಾವೆಲ್ಲರೂ, ನೀವೆಲ್ಲರೂ ಇದೇ ರೀತಿಯಾಗಿ ದಿನಚರಿಯನ್ನು ಪ್ರಾರಂಭಿಸೋಣ. ಆಗ ನಮ್ಗೆ ಏನಾಗುತ್ತದೆ ಅಂದರೆ, ಹೀಗೆ ನಮ್ಮ ಜೀವನದಲ್ಲಿ ಈ ಶ್ಲೋಕದೊಂದಿಗೆ ಈ ಥರವಾಗಿ ನಮ್ಮ ದಿನಚರಿಯನ್ನು ಆರಂಭಿಸಿದರೆ ನಮ್ಮ ಅಂತರಾಳದಲ್ಲಿ ಒಂದು ಭರವಸೆಯ ಬುತ್ತಿಯು ಹುಟ್ಟಿಕೊಳ್ಳುತ್ತದೆ. ಹಾಗೆ ಏನೋ ಒಂದು ಆನಂದದ ಸ್ವಾದವು ನಮಗೆ ಸಿಗುತ್ತದೆ. ಇನ್ನು ನನಗೆ ಓದಲು ಬರುವುದಿಲ್ಲ, ಅಕ್ಷರ ಕಾಣಿಸದು ಅಂತ ಹೇಳುವವರಿಗೊಂದು ಅದೇ ರೀತಿಯಾಗಿ ಕೈಗಳ ಅಂಗೈಗಳನ್ನು ನೋಡುತ್ತಾ ತ್ರಿದೇವತೆಗಳನ್ನು ಮನಸ್ಸಿನಲ್ಲಿ ನಮಿಸುತ್ತಾ ಹಾಗೆ ಕೈಗಳನ್ನು ಉಜ್ಜುತ್ತಾ ಬೆಚ್ಚಗಿನ ಕೈಗಳನ್ನು ಕಣ್ಣಿನ ಮೇಲೆ ಉಜ್ಜುತ್ತಾ ಅದೇ ರೀತಿಯಾಗಿ ತ್ರಿದೇವತೆಗಳಿಗೂ ಮನಸ್ಸಿನಲ್ಲಿ ವಂದಿಸುತ್ತಾ ಆ ಆನಂದದ ಸ್ವಾದವನ್ನು ಸವಿಯುತ್ತಾ ಎದ್ದು ತಮ್ಮ ದಿನಚರಿಯನ್ನು ಪ್ರಾರಂಭಿಸಿದರೆ ಅಷ್ಟೇ ಸಾಕು. ಎಲ್ಲರೂ ಈ ರೀತಿಯಾಗಿ ಮಾಡಿ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನಮ್ಮ ಸುತ್ತಮುತ್ತ ಅನೇಕ ಗಿಡಮೂಲಿಕೆಗಳ ಔಷಧಿಗಳ ಸಸ್ಯಗಳಲ್ಲಿ ಒಂದರ ಪರಿಚಯವನ್ನು ನಿಮಗಿಂದು ನಾನು ಮಾಡುತ್ತಿದ್ದೇನೆ. ಇದು ನೋಡಿ, ಮರುವದ ಮರದ ಗೆಲ್ಲು. ಇದು ಮರುವದ ಮರದ ಎಲೆ. ನಾವು ನಮ್ಮ ಈ ಊರಲ್ಲಿ ಮರುವದ ಮರ ಅಂತ ಹೇಳುತ್ತೇವೆ. ಹಾಗೆ ಬೇರೆ ಬೇರೆ ಊರುಗಳಲ್ಲಿ ಹೂನಲು ಮರ, ಅದೇ ರೀತಿ ಹೊನಗಲು ಮರ, ಹಾಗೆ ಕಿಂದಳಿ ಮರ ಅಂತಲೂ ಹೇಳ್ತಾರೆ. ಇದು ನಾವು ಏನಾದರೂ ಕೆಲಸ ಮಾಡುವಾಗ ನಮಗೆ ಕತ್ತಿ ತಾಗಿದ್ರೆ, ಏನಾದರೂ ಚೂರಿ ತಾಗಿದ್ರೆ, ಹಾಗೆ ಏನಾದರೂ ತಾಗಿ ಗಾಯ ಆಗಿ ರಕ್ತ ಸೋರ್ತಾ ಇದ್ದರೆ ಆಗ ಏನು ಮಾಡಬೇಕು ಗೊತ್ತುಂಟಾ? ಈ ಎಲೆಯನ್ನು ಬೆಳೆದ ಎಲೆ ಆಗಬೇಕು, ಅದು ನಮಗೆ ಬಹಳ ಉಪಯೋಗ. ಹಾಗೆ ಈ ಎಲೆಯನ್ನು ಕಿತ್ತು ಒಂದು 4-5 ಎಲೆ ಸಾಕು, ಅದನ್ನು ಕಿತ್ತು ತನ್ನಿ. ಅನಂತರ ಈ ಎಲೆಯ ಅಡಿಭಾಗ, ಇದು ಎಲೆಯ ಅಡಿಭಾಗ ಅಂದರೆ ಬೆನ್ನಿನ ಭಾಗ, ಹಾಗೆ ಅದನ್ನು ಒಂದು ಚೂರಿ ಅಂತ ಹಾಕ್ಕೊಂಡು ಅಥವಾ ಚಿಕ್ಕ ಕತ್ತಿಯಿಂದ ಹೀಗೆ ಕೆರೆಸ್ತಾ ಬರಬೇಕು. ಹೀಗೆ ಮಾಡುವಾಗ ಅಲ್ಲಿ ಹುಡಿ ಹುಡಿ ಒಂಥರ ಹುಡಿ ಹುಡಿ ಸಿಗ್ತದೆ ನಮಗೆ. ಈ ಹುಡಿಯನ್ನು ಗಟ್ಟಿಯಾಗಿ ಕೆರೆಸಬೇಡಿ, ಯಾಕೆಂದರೆ ಎಲೆ ಹರಿದು ಹೋಗ್ತದೆ. ನಾಜೂಕಾಗಿ ಎಲೆ ಹರಿಯದಂತೆ ಅದರ ಮೇಲಿರುವ ಹುಡಿ ಬರುವಂತೆ ಮಾತ್ರ ಕೆರೆಸಬೇಕು. ಇಂತಹ ಒಂದು 4-5 ಚಿಟಿಕೆ ಹುಡಿಯನ್ನು ಜಮಾ ಮಾಡಿ, ಇದು ನೋಡಿ, ಇದು ಹುಡಿ. ಇಂತಹ ಹುಡಿ ಇದು ಸ್ವಲ್ಪ ಸ್ವಲ್ಪ ಅಂಟಾಗಿರ್ತದೆ, ತುಂಬ ಅಂಟಾಗಿರೋದಿಲ್ಲ, ಒಂದು ಸ್ವಲ್ಪ ಅಂಟು ಆಗಿರುತ್ತದೆ. ಇದೊಂದು 4-5 ಚಿಟಿಕೆ ಹುಡಿಯನ್ನು ಒಟ್ಟು ಮಾಡಿ ನಮಗೆ ಎಲ್ಲಿ ಗಾಯ ಆಗಿದೆ ಆ ಜಾಗಕ್ಕೆ ಈ ಹುಡಿಯನ್ನು ಮೆತ್ತಬೇಕು. ಆಗ ಈ ರಕ್ತ ಸೋರುವಿಕೆ ಕೂಡಲೇ ಕಮ್ಮಿ ಆಗ್ತದೆ. ಮತ್ತು ಈ ಹುಡಿಯು ಗಾಯ ಗುಣವಾಗುವವರೆಗೂ ಅದರ ಪರಿಣಾಮವನ್ನು ಬೀರುತ್ತಾ ಇರುತ್ತದೆ. ಹಾಗೆ ಇದೊಂದು ಒಳ್ಳೆಯ ಮನೆಮದ್ದು. ಚಿಕ್ಕ ಪುಟ್ಟ ಗಾಯಗಳಿಗೆ ಇದೇ ರೀತಿಯಾಗಿ ಮಾಡಿದರೆ ಬಹಳ ಬೇಗ ಗಾಯ ವಾಸಿಯಾಗುತ್ತದೆ ಹಾಗೂ ರಕ್ತ ಸೋರುವಿಕೆ ಕೂಡಲೇ ನಿಲ್ಲುತ್ತದೆ. ಹೀಗೆ ಈ ಗಾಯ ಈ ಎಲೆಯ ಹುಡಿಯಿಂದ ರಕ್ತ ಸೋರಿಕೆ ನಿಂತು ಸಂಪೂರ್ಣವಾಗಿ ಗಾಯ ವಾಸಿಯಾಗುತ್ತದೆ. ಆದ್ದರಿಂದ ಇದರ ಉಪಯೋಗ ಆ ಸಂದರ್ಭಗಳಲ್ಲಿ ಈ ಉಪಯೋಗವನ್ನು ಮಾಡಿ ಗಾಯವನ್ನು ವಾಸಿ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಪ್ರಕೃತಿಯಲ್ಲಿ ಸಿಗುವ ಈ ಮರಗಳ ಗಿಡಮೂಲಿಕೆಗಳ ಉಪಯೋಗವನ್ನು ತಿಳಿದುಕೊಳ್ಳಿ. ಇದರ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹೀಗೆ ನಾವು ಆರೋಗ್ಯ ಸ್ವಾದವನ್ನು ಇಂದು ಸವಿದೆವು ಅಲ್ವಾ? ಹಾಗೆ ಮುಂದಿನ ವಿಡಿಯೋಗಳಲ್ಲಿ ಕೂಡ ಇಂತಹ ಅನೇಕ ಸ್ವಾದಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈಗ ಶ್ಲೋಕ ಏನು ಹೇಳಿದೆ, ದಿನಚರಿ ಏನು ಹೇಳಿದೆ, ಹಾಗೆ ಈ ಗಿಡಮೂಲಿಕೆಯ ಸಸ್ಯದ ಉಪಯೋಗವನ್ನು ತಿಳಿಸಿದೆ. ಅದೇ ರೀತಿ ದಿನಚರಿಯಲ್ಲೂ ಶ್ಲೋಕಗಳಲ್ಲೂ ಈ ಮರಗಳಲ್ಲೂ ಆರೋಗ್ಯ ಸ್ವಾದವನ್ನು ನಾವು ತಿಳಿದುಕೊಂಡೆವು. ಅದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ ಕೂಡ ಹೊಸ ಹೊಸ ಸ್ವಾದವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅದಕ್ಕಾಗಿ ಈ ಚಾನಲನ್ನು, ನಮಸ್ತೆ ಮಲೆ ಸ್ವಾದ ಚಾನಲನ್ನು ಉಳಿಸಿ ಬೆಳೆಸಿ, ಅಭಿಪ್ರಾಯ ತಿಳಿಸಿ, ಇಷ್ಟಪಟ್ಟು ಇತರರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಮಸ್ತೆ ಮಲೆ ಸ್ವಾದ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾದವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಅಲ್ಲಿವರೆಗೂ ನಮಸ್ತೆ.